ಜಯಿ, ಜಯಿ, ಒಂದ್ ಕಪ್ ಚಾ ಕಾಸು ಕೊಡ್ಲೆ ಜಯಿ.
ಬಂದ್ರೆ ನಿಮ್ದ ದಾರಿ ಕೇಕತ್ತಿದ್ ನಾನು. ಎಲ್ಲಿ ಹೋಗಿದ್ರಿ?
ಹಾ, ಇಲ್ಲೇ ಹೋಗಿದ್ನಿ.
ಇಲ್ಲೇ ಹೋಗಿದ್ರಿ? ಇಲ್ಲೇ ಅಂದ್ರೆ ಎಲ್ಲಿ? ಹೆಸರೈತಿಲ್ಲ ಆ ಜಾಗಕ್ಕ?
ಇಲ್ಲೇ ಅಂದ್ರ ಇಲ್ಲೇ ಅಂಗಡಿ ಕಡೆ ಹೋಗಿದ್ನಿ. ಆತಾಗಿಂದನ ಬನ್ನಿ ಈಗ.
ಅಂಗಡಿ ಕಡೆ ಹೋಗಿದ್ರೆ? ಧಾರವಾಡಕ್ಕೆ ಹೋಗಿದ್ದಿಲ್ಲ ನೀವು?
ನಾ ಧಾರವಾಡಕ್ಕೆ ಹೋಗಿದ್ದೆ ಜಯಿ ಹೆಂಗ್ ಗೊತ್ತಾತು? ಯಾಕೆ ಇವತ್ತು ಹಿಂಗ್ಯಾಕೆ ಕೇಳಾಕತ್ತಾಳಿಕಿ? ಒಳ್ಳೆ ಮಳ್ಳೆ ಪ್ರಶ್ನೆ ಮ್ಯಾಲ ಪ್ರಶ್ನೆ ಕೇಳಾಕತ್ತಾಳಲ್ಲ, ಏನಾತಂತ? ನನ್ನ ಮ್ಯಾಲ ಏನಾರ ಡೌಟ್ ಬಂದತ ನಿಕ್ಕಿ ಜಯಿಗೆ? ಬಂದ್ರು ಬಂದಿರ್ಬೇಕು, ಯಾರಾರ ಏನಾರ ಹೇಳಿರ್ಬೇಕು. ಹಿಂಗ ಮ್ಯಾನೇಜ್ ಮಾಡ್ಬೇಕು, ಡೌಟ್ ಬರ್ಲಂಗ ಏನಾರ ಹೇಳ್ಬೇಕು ಈಕಿಗೆ.
ಯಾಕೆ ಏನಾತ? ಅತ್ತಾಗ ನೋಡ್ಕೊಂತ ಕುಂತ್ರಲ್ಲ ಸುಮ್ನ. ನಾ ಏನ್ ಕೇಳಾಕತ್ತನಿ? ಧಾರವಾಡಕ್ಕೆ ಹೋಗಿದ್ದಿಲ್ಲ ನೀವು?
ಆ ಜಯ, ಇಲ್ಲ, ಇಲ್ಲ, ಹ್ಞೂ ಹೋಗಿದ್ನಿ ಹೋಗಿದ್ನಿ.
ಹೋಗಿದ್ರೆ ಇಲ್ಲ ಯಾಡ್ರಾಗ ಒಂದ್ ಹೇಳ್ರಿ. ಎದಕ್ಕ ಹೋಗಿದ್ನಿ ಇಲ್ಲ ಹೋಗಿದ್ನಿ ಇಲ್ಲ ಅಂತೀರಿ? ಹೋಗಿದ್ರೆ ಇಲ್ಲ ಧಾರವಾಡಕ್ಕ?
ಹ್ಞೂಲೇ, ಹೋಗಿದ್ನಿ ಅಂತ ಹೇಳಿನಲ್ಲ.
ಮತ್ತ ನಾ ಕೇಳಿದಾಗ ಅಂಗಡಿ ಕಡೆ ಹೋಗಿದ್ನಿ, ಅಂಗಡಿಯಿಂದ ಬನ್ನಿ ಅಂತಂದ್ರಿ ಮತ್ತ?
ಅಂದ್ರೆ ನಾ ಹೇಳೋದು ಅರ್ಥ ಆಗವಲ್ಲಿ ನಿನಗ. ಹೋಗಿದ್ನಿ ಮೊದ್ಲೇಕ ಧಾರವಾಡಕ್ಕ, ಒಂದ್ ತಾಸ್ನ್ಯಾಗ ಅಂದ್ರೆ ವಾಪಸ್ ಬನ್ನಿ. ಬಂದು ಅಂಗಡಿ ಕಡೆ ಕುಂತಿದ್ನಿ. ಅಂಗಡಿ ಕಡೆ ಕುಂತು ಅಲ್ಲೊಂದ್ ಸ್ವಲ್ಪ ಮಾತಾಡಿ ಮತ್ತ ಇಲ್ಲಿ ಬನ್ನಿ ಈಗ ಮನಿಗೆ. ಮತ್ತೆ ನೀನು ಎಲ್ಲಿ ಹೋಗಿದ್ರಿ ಅಂತ ಕೇಳಿದಲ್ಲ, ಮತ್ತೆ ನಾ ಅಂಗಡಿಯಿಂದ ಮನಿಗೆ ಬಂದಿದ್ನಲ್ಲ, ಅದಕ್ಕೆ ಅಂಗಡಿ ಕಡೆ ಹೋಗಿದ್ನಿ ಅಂತ ಹೇಳಿನಿ.
ಹೌದು, ಎದಕ್ ಹೋಗಿದ್ರಿ ಧಾರವಾಡಕ್ಕ? ಮನ್ಯಾಗೇನು ಹೇಳಿಲ್ಲ ಮತ್ತ ಹೊಕ್ಕನಿ ಬಿಡ್ತಾನಿ ಅಂತೇಳಿ. ಹಾ, ಹೊಲಕ್ಕೆ ಹೊಕ್ಕನಂತ ಹೋಗಿದ್ರಿ, ಮತ್ತ ಧಾರವಾಡಕ್ಕೆ ಹೋಗಿ ಬಂದಿರಿ. ಏನ್ ಕೆಲಸ ಇತ್ತು ಅಂತ ಅದು? ಮನ್ಯಾಗೇನ್ ಹೇಳೋಗಿದ್ರಿ ನೀವು? ಹೊಲಕ್ಕೆ ಹೊಂಟನಿ, ಬೆಂಡಿ ಗಿಡ ಹೂ ಬಿಟ್ಟಾವನ ನೋಡುನು, ನೀರದು ಹಾಸ್ಬೇಕು ಅಂತೇಳಿ ಹೇಳೋಗಿದ್ರಿ. ಮತ್ತ ಧಾರವಾಡಕ್ಕೆ ಹೋಗಿ ಬಂದನಂತೀರಿ ಈಗ ಏನಿದಂತ?
ಹೂಲಿ, ಹೊಲಕ್ಕ ಹೋಗಿದ್ನಿ. ಮತ್ತ ಅವ ಗೊಂಜಾಳದ ರೊಕ್ಕ ಕೊಡ್ಬೇಕಿತ್ತಲ್ಲವ, ಮತ್ತ ಅವ್ನ ಹಂಗ ಬಿಟ್ರ ಹಂಗ ಹೋಗ್ಬಿಡ್ತಾನವ, ಇಂದ್ ಕೊಡ್ತಾನ ನಾಳೆ ಕೊಡ್ತಾನ ಅಂತೇಳಿ. ಅದಕ್ಕ ಕೊಡ್ತಾನ ಇವತ್ತಂತೇಳಿ ಕೇಳಾಕ ಹೋಗಿದ್ನಿ.
ಕೊಟ್ಟನ ರೊಕ್ಕನ?
ಇಲ್ಲ, ಆಮೇಲೆ ಕೊಡ್ತಾನು ಇಂದ್ ನಾಳೆ ಅಂತ ಹೇಳಿದ. ಅದಕ್ಕ ಅವಂಗ ಹೇಳಿ ಬಂದ ನೆಟ್ಟಗ, ನಮಗೆ ಇನ್ 2 ದಿನದಾಗ ರೊಕ್ಕ ಬೇಕಂತೇಳಿ. ಮಾಲ್ ಹಾಕೇವಿ ಹಂಗ ಪುಕ್ಷಟೇನ, ಅದಕ್ಕೆ 2 ದಿನದಾಗ ಅಂದ್ರೆ ಬೇಕು ನಮಗಂತ ಹೇಳಿ ಬಂದನಿ. ಜೋರ್ ಮಾಡಿ ಬಂದನಿ ಬಾಯಿ, ಕೊಡ್ತಾನಂದಾನ ಅವ. 8 ದಿನ ಬಿಟ್ಟು ಕೊಡ್ತಾನಂದ. 8 ದಿನ ಅದು ಆಗುದಿಲ್ಲ, 2 ದಿನದಾಗ ಅಂದ್ರೆ ಬೇಕು ನಮಗಂತ ಹೇಳಿ ಬಂದನಿ. ಹೌದು, ನಿನಗೇನಾಗೈತ್ಲೆ ಇವತ್ತ ಇಷ್ಟ್ಯಾಕೆ ಪ್ರಶ್ನೆ ಕೇಳಾಕತ್ತಿ ನನ್ನ? ಎಲ್ಲಿ ಹೋಗಿದ್ರಿ, ಏನ್ ಮಾಡಿದ್ರಿ, ಅಲ್ಲಿ ಯಾಕೆ ಹೋಗಿದ್ರಿ, ಹಂಗ್ಯಾಕಾತು ಅಂತೇಳಿ. ಯಾಕ, ಏನಾಗೈತ್ ನಿನಗ?
ನನಗೇನಾಗಿಲ್ಲ, ನಿಮಗೇನಾರ ಆಗೈತ್ ಅಂತ ಕೇಳಾಕತ್ತೇನ್ ನಾನು. ಯಾಕ ಒಂಥರ ಮಾಡಾಕತ್ತೀರಿ ನೀವು? ಕರೆ ಹೇಳ್ರಿ, ಎಲ್ಲಿ ಹೋಗಿದ್ರಿ, ಯಾರನ್ನ ಭೇಟಿ ಮಾಡಾಕ ಹೋಗಿದ್ರಿ?
ಯಾಕ್ಲೇ ಜಯ್ಯ, ಏನಾಗೈತ್ ನಿನಗ ಹಂಗೆ ಕೇಳಾಕತ್ತಿ? ನಾ ಯಾರನ್ನ ಭೇಟಿ ಮಾಡ್ಲಿ? ಅದ ಗೊಂಜಾಳ ರೊಕ್ಕ ಕೊಡವನ್ನ ಭೇಟಿ ಮಾಡಾಕ್ ಹೋಗಿದ್ನಿ. ಇನ್ ಯಾರನ್ನ ಭೇಟಿ ಮಾಡ್ಲಿ ನಾನು? ಹಿಂಗ್ ಹೋದೆ, ಅವ್ನ್ ರೊಕ್ಕ ಕೇಳಿದೆ, ಅವ್ನ್ ಕೊಡ್ಲಿಲ್ಲ, ಸುಮ್ ಮನಿಗ್ ಬಂದೆ. ಮತ್ತೆ ಎಲ್ಲಿ ಹೋಗ್ಲಿ ನಾನು? ಯಾರೇನ್ ಹೇಳಿದ್ರಲಿ ನಿನಗ?
ನನಗ ಯಾರು ಏನಾರ ಹೇಳುವಲ್ರಿ, ಕರೆ ಹೇಳ್ರಿ ನೀವು. ಅಲ್ಲೆಲ್ಲೇ ಪಾರ್ಕಿಗೆ ಹೋಗಿದ್ರಂತಲ್ಲ, ಯಾವ್ಯಾಕಿನ ಭೇಟಿ ಆಗಾಕ ಕುಂತ್ಕೊಂಡ್ ಮಾತು ಹೇಳಾಕತ್ತಿದ್ರಂತ ಜೊತಿ?
ಹಾ, ಪಾರ್ಕ? ಯಾ ಪಾರ್ಕ್ಲೆ? ಯಾರು ನಿನಗೆ ಹೇಳ್ದಾರು? ಎಲ್ಲಿ ಪಾರ್ಕ್? ನನಗೆ ಧಾರವಾಡದಾಗ ಪಾರ್ಕ್ ಎಲ್ಲದ ಅನ್ನೋದು ಗೊತ್ತಿಲ್ಲ. ನಾನು ಎದಕ್ ಹೋಗ್ಲಿ? ಸಣ್ಣ ಹುಡ್ಗನ್ ಮಾಡಿ ನನ್ನ ಪಾರ್ಕಿಗೆ ಹೋಗಿ ಕುಂದ್ರಾಕ? ಯಾರ್ಲಿ ಅವ್ರು ಹೇಳ್ದಾರ ನಿನಗ? ಏನ್ ಹೇಳ್ಯಾರು? ನಾ ಯಾರನ್ನ ಭೇಟಿ ಮಾಡ್ಲಿ? ನನಗೇನ್ ಅಂತ ಕೆಲಸ ಐತಿ? ಯಾರು ಕೂಡ ಮಾತಾಡಿ ನಾ ಕುತ್ಕೊಂಡು ಹೊಲಕ್ಕೆ ಹೋಗ್ಬೇಕಂತೇಳಿ ನಾನು ಒಂದ್ ಬಸ್ಸಿಗೆ ಹೋದವ, ಇನ್ನೊಂದ್ ಬಸ್ಸಿಗೆ ಅಂದ್ರೆ ಬಂದೇನ್ ಮನಿಗೆ. ಮತ್ತೆ ಹಿಂಗ್ ಕೇಳಾಕತ್ತಿಲ್ಲ ನಾನು. ಯಾರವ್ರು ನಿನಗೆ ಹೇಳ್ದಾರು, ಏನ್ ಹೇಳಿದ್ರು?
ಆಕೆನ ನಿರ್ಮಲ ಅಂದ್ಲು, ಆಕೆನ ನೋಡಿಳಂತ ನಿಮ್ಮನ್ನ ಪಾರ್ಕ್ನ್ಯಾಗ ಜಾಜಿ ಕುಡ್ ಕುತ್ಕೊಂಡು ಮಾತು ಹೇಳಾಕತ್ತಿದ್ರಂತ. ಕರೆ ಹೇಳ್ರಿ, ಸುಳ್ಳು ಹೇಳಾಕೋಬೇಡ್ರ. ಮತ್ತ ನನಗೀಗ ಎಷ್ಟು ಸಿಟ್ಟು ಬಂದ ತಂದಿ, ಏನ್ ನಡ್ಸಿರಿ ನೀವು? ನನಗ್ ಗೊತ್ತಾಗ್ಲಂಗ ಏನ್ ನಡ್ಸಿರಿ? ಏನ್ ಪಿಲ್ಯಾನ್ ನಿಮ್ದ? ಆ ಸುಳ್ಳ ಮನ್ಯಾಗ ಹೊಲಕ್ಕೆ ಹೊಕ್ಕನಂತ ಹೋಗಿ ಧಾರವಾಡಕ್ಕೆ ಹೋಗಿ ಅಲ್ಲಿ ಪಾರ್ಕ್ನ್ಯಾಗ ಕುತ್ಕೊಂಡು ಮಾತು ಹೇಳಾಕತ್ತಿದ್ರಿ ಆಕಿ ಕೂಡ ಜಾಜಿ ಕೂಡ. ಏನ್ ನಡ್ಸಿರಿ ನೀವು ಅಂತ? ಆ ಯಾಕಂತ ನಾನು ಕರೆ ಹೇಳ್ರಿ, ಕರೆಗೆ ಹೋಗಿದ್ರೆ ಆಕಿನ ಭೇಟಿ ಆಗಾಕ? ನೀರ್ಮಿ ಕಣ್ಣಾರ ನೋಡ್ಯಾಳಂತ ನಿಮ್ಮನ್ನ. ಆಕಿ ನೋಡಿದಲ್ಲೇ ಮತ್ತೆ ನನಗೆ ಬಂದು ಹೇಳ್ಯಾಳು. ಆಕೆ ಯಾಕೆ ಹೇಳ್ತಿದ್ಲಿಲ್ಲ ಅಂದ್ರ? ಆ ಹೋಗಿದ್ರಿಲ್ಲ ನೀವು?
ಅಯ್ಯೋ ದೇವ್ರೇ ಜಯಿ, ನಿನ್ನ ಗಂಡನ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಲ್ಲೇ? ಆ ಯಾರಾರ ಏನಾರ ಬಂದು ಹೇಳ್ತಾರಂದ್ರ ಅದನ್ನ ನಂಬಿಡುದಾ? ಆ ಯಾವಾಗ ನೋಡ್ಯಾರಂತವ್ರು ನಿರ್ಮಲಕ್ಕಾರ? ಯಾರು ನೋಡ್ಯಾರಂತವ್ರು? ನಾ ಹೋಗೇ ಇಲ್ಲ ಅಲ್ಲೇ. ಅವರು ಬೇರೆ ಯಾರನ್ನಾರ ನೋಡಿ ನನ್ನ ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಂಡು ನಿನಗೇನಾರ ಹೇಳಿರ್ಬೇಕು ಜಯ್ಯೆ, ಅದನ್ನ ನೀ ನಂಬಿಡುದಾ? ಆ ಬೇಕಂತನೂ ಹೇಳಿರ್ಬೋದು ಅವರು ನನ್ನ ನಿನ್ನ ನಡಕ ಜಗಳ ಹಚ್ಚಾಕ. ಆ ಹೊಟ್ಟೆ ಕಿಚ್ಚನಾರ ಇರ್ತಾರ ಮತ್ತ, ಅದಕ್ಕೆ ನಿಂತಿರ್ತಾರ ಅವ್ರು. ಹಂಗೇನಾರ ಹೇಳಿದ್ರಂದ್ರ ನೀನು ನಂಬಿಡ್ತೀಯ ಅವ್ರ ಮಾತು? ಅಲ್ಲಿ ಕಟ್ಕೊಂಡ್ ಗಂಡನ ಮೇಲೆ ನಿನಗೆ ನಂಬಿಕೆ ಇಲ್ಲ, ಮಂದಿ ಮಾತು ಕೇಳ್ಕೊಂಡು ನನ್ ಕೂಡ ಜಗಳ ತೆಗ್ದಿಯ ನೀನು. ಯೋಚನೆ ಮಾಡ್ಲೇ ಜಯ್ಯೆ. ಮೊದ್ಲ ನಿನ್ನ ಕಂಡ್ರೆ ಎಷ್ಟ್ ಮಂದಿಗೆ ಆಗುದಿಲ್ಲ ಇಲ್ಲಿ, ಎಲ್ಲಾರು ನಿನ್ನ ಕಂಡ್ರ ಆಗ್ಲಾರ ಅದಾರ ಓಣ್ಯಾಗ ಊರಾಗ. ಆ ಅವ್ರ ಏನಾರ ಹೇಳ್ತಾರಂತ ನಂಬಿಡ್ತೀಯ ನೀನು? ನೀ ಹಿಂಗ್ ಮಾಡೋದ್ಕ ನೋಡು, ಅವ್ರು ಹಂಗ ಮಾಡುದು. ನೀ ಮತ್ತೆ ನನ್ ಕೂಡ ಜಗಳ ತೆಗಿತಿಯಲ್ಲ ಹೊಳ್ಳೆ ಮಳ್ಳೆ ಹೊಳ್ಳೆ ಮಳ್ಳೆ, ಅದಕ್ಕೆ ಅವರು ಬೇಕಂತ ಕಿಡ್ಡಿ ಹಚ್ಚಾಕ ಇವ್ರ ಮನ್ಯಾಗ ಹೆಂಗ್ ಮಾಡಿ ಜಗಳ ಹಚ್ಚುನ ಅಂತ ಹೇಳಿ ಮತ್ತೆ ಸುಳ್ಳಿದ್ದು ಸೊಟ್ಟಿದ್ದು ಎಲ್ಲಾ ತಂದು ನಿನ್ ಮುಂದೆ ಹೇಳ್ತಾರ. ನೀನ್ ಅದ ನಂಬ್ಕೊಂಡು ಮನ್ಯಾಗ ಜಗಳ ತಕೊಂಡ್ ನಿಂತು ಬಿಡ್ತಿ. ಯೋಚನೆ ಮಾಡೋ ಶಕ್ತಿ ಐತಿ ಇಲ್ಲೇ ಜೈ ನಿನಗ? ಯೋಚನೆ ಮಾಡೊಂದಿಟ್ಟು. ಅಲ್ಲಿ ನಾ ಯಾಕಕ್ಕಿನ ಭೇಟಿ ಮಾಡಾಕ್ ಹೋಲಿ? ನೀ ಈಗೊಮ್ಮೆ ಹಿಂದಕ ಹೇಳಿದ್ದೆಲ್ಲ, ಜಾಜಿನ ನಮ್ಮ ಮನೆ ಕರ್ಕೊಂಬರಂಗಿಲ್ಲ, ಆಕಿನ ಭೇಟಿ ಮಾಡೋಂಗಿಲ್ಲ, ಆಕಿ ಕೂಡ ಮಾತಾಡೋಂಗಿಲ್ಲ ಅಂತೇಳಿ. ಅವಾಗಿಂತ್ರ ಬಿಟ್ಬಿಟ್ಟೆ ನಾನು. ಜಾಜಿ ಅನ್ನಕ್ಕೆ ಯಾರನ್ನೂ ನನಗೆ ಗೊತ್ತಿಲ್ಲ. ಆಜೆ ನಿನ್ನ ಮಾತು ಕೇಳ್ಕೊಂಡು ನಾನು ಎಲ್ಲಾ ಬಿಟ್ಟನಿ. ಹಾ, ನಿನ್ನ ಮಾತು ಕೇಳ್ಕೊಂಡು ಅದನ್ನ ನಾನು ಮತ್ತೆ ನನ್ನ ಮೇಲೆ ಅನುಮಾನ ಪಡ್ತೀಯ? ನನ್ನ ಮೇಲೆ ನಂಬಿಕೆ ಇಲ್ಲ ಜೈ ನಿನಗ? ನಿನ್ನಂತ ಹೆಂಡತಿ ಇಟ್ಕೊಂಡು ಇನ್ನೊಬ್ರನ್ನ ಯಾಕೆ ನೋಡ್ಲಿಲ್ಲ ಜೈ ನಾನು? ನನಗ ನೀನ ಎಲ್ಲ, ನೀನ ಮುಖ್ಯ ನನಗ. ನೀ ಹೇಳ್ದಂಗ ಕೇಳ್ತೇನೆ ನಾನು. ಏನ ಒಂಚೂರು ಜಗಳ ಮಾಡ್ತೇವೆ ಇಬ್ರು ಗಂಡ ಹೆಂಡತಿ, ಅದಕ್ಕೆ ನಾ ಎಲ್ಲ ಹಂಗೆಲ್ಲ ಮಾಡ್ತೇನೆ ನಾನು. ಎತ್ತಾಗಿ ಯೋಚನೆ ಮಾಡ್ತಿಲ್ಲ ಜೈ, ನನ್ನಂತವನ ಮ್ಯಾಲ ಅನುಮಾನ ಪಡ್ತೀಯ ನೀನು? ಬೇರೆ ಯಾರಾರ ಬಂದು ಹೇಳಿದ್ದು ನಂಬತಿ, ಗಂಡನ ಮಾತಿನ ಮೇಲೆ ನಂಬಿಕೆ ಇಲ್ಲ ಜೈ ನಿನಗ. ಇಷ್ಟನ ಗಂಡ ಹೆಂಡತಿ ಸಂಬಂಧ ಅಂದ್ರ ಆ ಬೇರೆದಾರನ್ನ ನಂಬತಿ, ಗಂಡನ್ ನಂಬುದಿಲ್ಲ ನೀನು.
ಹಂಗಲ್ರಿ, ಆಕಿ ನೋಡ್ಯಾಳಂತ ನಿಮ್ಮನ್ನ, ನೀವ ಇದ್ರಂತಲ್ಲಿ ಪಾರ್ಕ್ನ್ಯಾಗ, ಮತ್ತ ಆಕಿ ಯಾಕೆ ಸುಳ್ಳು ಹೇಳ್ತಾಳು?
ಹೇಳ್ತಾರ್ಲೇ ಜಯ್ಯಿ, ಯಾಕಂದ್ರ ಹೊಟ್ಟಿ ಕಿಚ್ಚೋರ್ಗೆ ನಮ್ಮನ್ ನೋಡಿದ್ರ ಹೊಟ್ಟಿ ಕಿಚ್ಚು, ಹೊಟ್ಟಿ ಉರ್ಕೋತಾರ ಅವ್ರು. ಅದಕ್ಕ ಮತ್ತೆ ನಮ್ಮ ಮನ್ಯಾಗ ಜಗಳ ಆದ್ರ ಅವ್ರಿಗೆ ಖುಷಿ ಆಕತಿ. ನೀನ್ ಅದ್ರಾಗ ಎಲ್ಲಾರ ಮತ್ತು ನಂಬಿಡ್ತೀಯ, ಮತ್ ನಿನ್ನಂತಕ್ಕೆ ಸಿಗ್ಬೇಕಾಗಿರ್ತೈತ ಅವ್ರಿಗೆ. ಅದಕ್ಕ ಬೇಕಂತ ಹೇಳ್ತಾರವ್ರು, ಇದ್ದಿದ್ದು ಹೇಳ್ತಾರು, ಇಲ್ಲದ್ದು ಹೇಳ್ತಾರವ್ರು. ಯಾರನ್ನು ನಂಬಾರ್ಲಿ ಜೈ. ಈಗ ನಮ್ಮ ಕೂಡಿ ಹುಟ್ಟಿದಾರ ಅಂತಂದ್ರ ನಮ್ಮ ಪರವಾಗಿರುದಿಲ್ಲ, ನಮ್ಮನ್ ನೋಡ್ರ ಹೊಟ್ಟಿ ಉರ್ಕೋತಿರ್ತಾರ. ಇನ್ನು ಓಣ್ಯಾನಾರ್ ಚಲೋ ಇರ್ತಾರ ನಮ್ ಕೂಡ. ಬೇಕಂತ ನಿನ್ನ ತಲಿ ಕೆಡ್ಸಾಕ ಹಂಗ ಮಾಡಾಕತ್ತಾರವ್ರು. ನಮ್ಮ ಮನ್ಯಾಗ ಜಗಳ ಹಚ್ಬೇಕಾಗೈತವ್ರು, ಅದಕ್ ಹಂಗ ಮಾಡಾಕತ್ತಾರು. ಈ ಹೆಣ್ಮಕ್ಳಿಗೆ ಗಂಡ ಹೆಂಡತಿ ನಡಕ್ ಜಗಳ ಹಚ್ಚಿರ ಅದ್ ಏನ್ ಖುಷಿ ಸಿಗ್ತತೆ ಏನು ಅಂತ ನಾನು. ಆ ಹಿಂಗ್ ಮಾಡ್ತಾರ ನೋಡು. ಅಲ್ಲೇ ಜಯ್ಯ, ಅವ್ರ ಏನೋ ಹೇಳ್ತಾರಂತ ನೀ ನಂಬಿಡ್ತೀಯ, ನನ್ ಮ್ಯಾಲ ನಂಬಿಕೆ ಇಲ್ಲ ನಿನಗ? ಆ ಇಷ್ಟನ ನನ್ನ ಮ್ಯಾಲ ಇರುದು ನಿನ್ನ ಕಾಳಜಿ, ಪ್ರೀತಿ, ನಂಬಿಕೆ ಎಲ್ಲ. ಆ ನೀ ಮಂದಿ ಮಾತು ನಂಬ್ಕೊಂಡು ನಾನು ಕೂಡ ಜಗಳ ತೆಗ್ದಿಯಲ್ಲ, ಇಷ್ಟನ?
ಅಲ್ಲಿ ಆ ನಿರ್ಮಲಕ್ಕಾರ ಏನ್ ಸುದ್ದದಾರ ಅಂತೇಳಿ ಅವ್ರ ಮಾತು ನಂಬ್ತಿ ನೀನು? ಅವ್ರ ಗಂಡನ್ ಕೂಡ 24 ತಾಸು ಹುಯ್ಯಿ ಅಂತ ಜಗಳ ಮಾಡ್ತಿರ್ತಾರ. ಯಾವಾಗ ನೋಡಿದ್ರು ಜಗಳ ಅವ್ರ ಮನ್ಯಾಗ. ಅವ್ರು ಹಂಗ ಮಾಡೋದಕ್ಕ ಮತ್ತೆ ಅವ್ರ ಗಂಡ ಕುಡ್ದು ಬಂದ್ ಬಂದು ಜಗಳ ತೆಗ್ದಿರ್ತಾನ ಅವ್ರು ಕೂಡ. ಅವ್ರ ನೆಟಗ ಇಲ್ಲ ಗಂಡ ಹೆಂಡತಿ. ಮತ್ತ ಅವ್ರ ಹೊಟ್ಟಿ ಕಿಚ್ಚಿರುದಿಲ್ಲನ ನಮ್ಮನ್ನ ನೋಡಿದ್ರ, ನಾವು ಚಂದಾಗಿ ಇರುದು ನೋಡಿದ್ರ? ಅದಕ್ಕ ಅವ್ರು ಬೇಕಂತ ಹೇಳ್ಯಾರ ನಿನ್ ಮುಂದ್ ಬಂದು ಜಗಳ ತೆಗಿಲಿಕ್ಕೆ ಗಂಡನ್ ಜೊತೆ ಅಂತ ಹೇಳಿ. ಅವ್ರ ಬಾಳೆ ಬದುಕ ಅವ್ರಿಗೆ ನೆಟ್ಟಗ ಗೊತ್ತಿಲ್ಲ. ಯಾವಾಗ ನೋಡಿದ್ರು ಮಂದಿ ಮನ್ಯಾಗ ಇರ್ತಾರ ಅವ್ರು, ಬರೀ ಮಂದಿ ಚಾಡ ಮಾತಾಡ್ಕೊಂತ. ಹಂಗ ನಿನ್ ಮುಂದೆ ಏನೋ ಅಂತಂದ್ ಹೇಳಿರ್ತಾರ ಅವ್ರು, ನೀ ನಂಬಿಡ್ತೀಯ ಅದನ್ನ? ಅಲ್ಲಲೇ ಜೈ, ನಿನ್ನಂತ ಮುದ್ದಾದ ಇಂಥ ಚಲೋ ಹೆಂಡತಿ ಮನ್ಯಾಗ ಇಟ್ಕೊಂಡು ನಾ ಇನ್ನೊಬ್ಬರ ಮ್ಯಾಲ ಯಾಕೆ ಕಣ್ಣು ಹಾಕ್ಲಿ? ಇನ್ನೊಬ್ರನ್ನ ಯಾಕೆ ಕಣ್ಣು ಎತ್ತಿ ನೋಡ್ಲಿ ನಾನು? ಇಲ್ಲಲೇ ಜೈ, ನನ್ನ ಮೇಲೆ ಅನುಮಾನ ಪಡಾಕೋಬೇಡ, ನಾ ಅಂತಾವನಲ್ಲ. ಇಷ್ಟು ಹೇಳಿದ್ರು ನನ್ನ ಮೇಲೆ ನಂಬಿಕೆ ಬರವಲ್ದ ಜೈ ನಿನಗ? ಅಂದ್ರ ಕಟ್ಕೊಂಡ್ ಗಂಡನ್ಕಿಂತ ಅವ್ರು ಯಾರೋ ಓಣ್ಯನ್ ಹೆಣ್ಮಕ್ಳು ಹೇಳಿದ ಮಾತಿನ ಮೇಲೆ ನಂಬಿಕೆ ಏನ ನಿನಗ? ಆತ್ ತಗೋ, ನನ್ನ ಮೇಲೆ ನಂಬಿಕೆ ಬರ್ಬೇಕಂದ್ರ ನಾ ಏನ್ ಮಾಡ್ಬೇಕು ಹೇಳು? ನೀ ಹೇಳಿದ್ದು ಮಾಡೋದಕ್ಕೆಲ್ಲ ರೆಡಿ ಅದನ್ನ ನಾನು. ಏನ್ ಮಾಡ್ಬೇಕು ಅನ್ನೋದು ಹೇಳಿ ನೀನು.
ಅಲ್ಲ, ನನ್ನ ಗಂಡ ಹಿಂಗೆಲ್ಲ ಹೇಳಾಕತ್ತಾನು, ಕರೆ ಹೇಳಾಕತ್ತಾನ? ಯಾರು ನಂಬಕು? ಆ ನೀರ್ಮಿ ಯಾಕೆ ಸುಳ್ಳು ಹೇಳ್ತಾಳು? ಹಾಂ, ಸುಳ್ಳು ಹೇಳಿದ್ರು ಹೇಳಿದ್ರು ಹೇಳಿದ್ದಾಳು. ಮತ್ತು ಬೆಂಡ್ಲ್ಯಾರಿಗೆ ಮೊದ್ಲ ಒಬ್ರು ನೋಡ್ರಿ ಒಬ್ರಿಗೆ ಯಾಕೆ ಬರುದಿಲ್ಲ. ಆಕಿದೀಕಿ ಮುಂದೆ ಈಕಿದಾಕಿ ಮುಂದೆ ಚಾಡ ಆಡ್ಕೋದ ಮಾಡ್ತಾರು. ಆಕಿ ನಿಮ್ಮೇನು ಹಗರಿಲ್ಲ ಆಕಿ ನೀರ್ಮಿ. ಬರೀ ಜಗಳ ಹಚ್ಚದ ಮಾಡ್ತಾಳೆ. ತನ್ನ ಮನ್ಯಾಗ ಜಗಳ ಮಾಡ್ತಿರ್ತಾಳೆ ಯಾವಾಗಿಟ್ಲು. ಅದಕ್ಕೆ ಬಂದ ನಮ್ಮ ಮನ್ಯಾಗ ಜಗಳ ಹಚ್ಚಿದ್ಲಂದ್ರ ಹೌದೌದು, ಹಂಗೂ ಇರ್ಬೋದು. ಪಾಪ ನನ್ನ ಗಂಡ ಇಟ್ಟೆಲ್ಲ ಹೇಳಾಕತ್ತಾನಂದ್ರ ಇವಂದೇನು ತಪ್ಪಿಲ್ಲ.
ಹೇಳಿ ಜೈ, ಏನ್ ಮಾಡ್ಬೇಕಂತೇಳಿ.
ಯಾ, ಏನ್ ಬೇಕಾಗಿಲ್ಲ, ಏನ್ ಮಾಡಕ್ ಹೋಗ್ಬೇಡ್ರಿ. ಮತ್ತಾಕಿ ನಿಮ್ಮನ್ನ ನೋಡಿನಂತ ಹೇಳು, ಅದಕ್ಕೆ ಕೇಳಿನ್ಯಾ ಮತ್ತ ಹೋಗಿದ್ರನ ಅಂತೇಳಿ.
ಹೇಳ್ತಾರಲೇ ಜೈ, ಹಂಗೆ ಹೇಳ್ತಾರ, ಹೇಳಾರು ರಗಡ ಹೇಳ್ತಾರ. ಅದನ್ನ ನಾವು ಒಂದಿಟ್ಟು ಯೋಚನೆ ಮಾಡಿ ವಿಚಾರ ಮಾಡಿ ಮಾತಾಡ್ಬೇಕು, ತಿಳ್ಕೊಬೇಕು. ನೀನು ಯೋಚನೆ ಮಾಡೊಂದಿಟ್ಟ, ಅವ್ರು ಎದಕ್ಕೆ ಹೇಳಿರ್ಬೋದು ಅಂತೇಳಿ. ಬೇಕಂತ ಹೇಳಿದ್ರ ಹಂಗೂ ಮಾಡ್ಬೋದು, ಹೌದಿಲ್ಲೋ?
ನೀವು ಹೇಳಾಕತ್ತಿದ್ದು ಕರೆ ಐತಿ. ಬೇಕಂತ ಹೇಳಿದ್ರು ಹೇಳಿರ್ಬೋದು. ಆ ಬೆಂಡ್ಲ್ಯಾರು ಹಗರಿಲ್ಲವ್ರು. ಜಗಳ ಹಚ್ಚಾಕ ಹೇಳಿರ್ತಾರು. ಅವ್ರಿಗೆ ನಾವಿಬ್ರು ಚಲೋದೇವಲ್ಲ, ಅದನ್ನ ನೋಡಾಕ ಹೊಟ್ಟಿ ಉರಿ. ಅಕ್ಕಿ ಅಕ್ಕಿ ಗಂಡ ಜಗಳ ಮಾಡ್ತಾರಲ್ಲ, ಹಂಗ ಜಗಳ ಮಾಡ್ಬೇಕಾಗೈತಿ ನಾವು. ನಾವು ಹುಯಿ ಅಂತೇಳಿ ಜಗಳ ಮಾಡೋದು ನೋಡಾಕ ಖುಷಿ ಅವ್ರಿಗೆ. ಅದಕ್ಕೆ ಹೇಳಿರ್ತಾರ ಬೆಂಡ್ಲ್ಯಾರು.
ಇದನ್ನ ತಿಳ್ಕೊಬೇಕು ನೋಡಿ ನೀನು. ಹಿಂಗ ತಿಳ್ಕೊಂಡ್ರ ಜೀವನ ಸರಳ ಆಕತ್ಲಿ. ಹೇಳಾರ್ ಮಾತ್ ಕೇಳ್ಕೊಂತ ಹೋದ್ರ ಮನ್ಯಾಗ 108 ತೊಂದ್ರಿ. ಬರೀ ಜಗಳನ ಮಾಡೋದಕ್ಕತಿ. ಅವ್ರದೆಲ್ಲ ಮಾತ್ ಕೇಳಾಕ್ ಹೋಗ್ಬಾರ್ದು.
ಹೌದು, ನನ್ನ ತಲೆಗೆ ಹೊಳಿಲೇ ಇಲ್ಲಿ ನೋಡು, ನಾನು ನಿಮ್ಮ ಮ್ಯಾಲ ಅನುಮಾನ ಪಟ್ಬಿಟ್ಟೆ.
ಇರ್ವಾಲ್ ಬಿಡ್ಲೆ ಜೈ, ನನಗೇನ್ ಬೇಜಾರಾಗುದಿಲ್ಲ. ನಿನಗ ಡೌಟ್ ಬಂದತಿ, ಅದಕ್ಕೆ ಕೇಳಿ ನೀನು. ಹಂಗ ಡೌಟ್ ಬಂದಾಗ ಕೇಳಿ ಬಗೆಹರ್ಸ್ಕೊಂಡ್ಬಿಡ್ಬೇಕು. ಅಂದ್ರ ಜೀವನ ಚಲೋ ಇರ್ತತಿ, ಗಂಡ ಹೆಂಡತಿ ಸಂಬಂಧ ಚಲೋ ಇರ್ತತಿ. ಹೋಲ್ ಬಿಡು, ನಾ ಏನ್ ಅನ್ಕೊಂಡಿಲ್ಲ. ಈಗ ಅರ್ಥ ಆತಲ್ ನಿನಗ, ಅಷ್ಟ ಸಾಕ್ ನನಗ.
ಆದ್ರೂ ಶಾರೀರಿ, ನಾ ಹೆಂಗೆ ಕೇಳಬಾರ್ದಿತ್ತು, ನಿಮ್ಮ ಮ್ಯಾಲ ಅನುಮಾನ ಪಡಬಾರ್ದಿತ್ತು, ನಾನು ಪಟ್ಬಿಟ್ಟೆ.
ಅಯ್ಯೋ ಇರುವಾಲ್ದ್ ಬಿಡ್ಲೆ, ನನ್ನ ಹೆಂಡತಿ ಏನ್ ಮಾಡಿದ್ರು ಚಂದ, ನನಗೇನ್ ಬೇಜಾರಿಲ್ಲ. ನಿನಗ ಈಗರ ಅರ್ಥ ಆತಲ್ಲ ನಾ ಹಂಗಿಲ್ಲ ಅನ್ನೋದು, ನನಗಷ್ಟ ಸಾಕು. ಹೋಲ್ ಬಿಡು, ನೀ ಬೇಜಾರ್ ಮಾಡ್ಕೋಬೇಡ ಈಗ. ನೋಡ್, ಇಷ್ಟ ಇರ್ತತಿ, ಮಾತಾಡೇ ಬಗೆಹರ್ಸ್ಕೊಂಡ್ಬಿಡ್ಬೇಕು. ಹೂಯಿ ಅಂತೇಳಿ ಜಗಳ ಮಾಡಿ ಬೇದಾಡಿ ಹೊಡೆದಾಡಿ ಮಂದಿ ಕೂಡ್ಸುದ್ರಾಗ ಏನೈತಿ? ಮಂದಿ ನಿಂತ ನೋಡಿ ನಗತಾರ, ನಮಗ ಅಸಹ್ಯ ಆಕತಿಲ್ಲ. ಅದಕ್ಕೆ ನಾ ಹೇಳುದ್ ಜೈ ನಿನಗ, ಒಟ್ಟ ಬಾಯಿ ಮಾಡಕೋಬೇಡ. ಸಮಾಧಾನ್ಲೆ ಮಾತಾಡಿ ಬಗೆಹರ್ಸ್ಕೋಬೇಕು.
ಹೌದು, ನೀವು ಹೇಳುದು ಕರೆ ಐತಿ. ನಾನು ಆತ್ರಗೆಟ್ಟ ಆಂಜನೇಯನಂಗ ಹಂಗೆಲ್ಲ ಇದನ್ನ ಜಗಳ ಮಾಡಾಕ್ ನೋಡಿದ್ನಿ. ಹೋಲ್ ಬಿಡ್ರಿ, ಈಗರ ಅರ್ಥ ಆತಲ್ಲ ನೀವು ಅದಲ್ಲ ಅಂತೇಳಿ ಅಷ್ಟ ಸಾಕು ನನಗೆ. ಚಾ ಬೇಕನ ನಿಮಗೆ? ಬರ್ರಿ, ಚಾ ಕಾಸು ಕೊಡ್ತಾನೆ, ಚಾ ಕುಡಿ ಅಂತ್ರೆ.
ಹ್ಞೂ ಆತಡಿ, ಕೈ ಕಾಲು ತಕೊಂಬರ್ತಾನೆ ಹಿತ್ತಕ್ಕೆ ಹೋಗಿ ಚಾಕಾಸ್ ನಡಿ. ಅಬ್ಬಾ, ಅಂತೂ ಇಂತೂ ಹೆಂಗಾರ ಮಾಡಿ ಜೈನ್ ಸಮಾಧಾನ ಮಾಡಿದೆ. ಬೀಸು ದೊಣ್ಣಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸಂತ. ಈಗ ತಪ್ಪಿಸ್ಕೊಂಡೆಲ್ಲ ಅಷ್ಟ ಸಾಕು, ಮುಂದೇನಾರ ಮಾಡುನಂತ.
ಛೇ, ಬಂಗಾರದಂತ ನನ್ನ ಗಂಡನ ಮೇಲೆ ಅನುಮಾನ ಪಟ್ಬಿಟ್ಟು ನೋಡು. ಇದಕ್ಕೆಲ್ಲ ಕಾರಣ ಆಕೆ ನೀರ್ ಮೆದಾಳಲ್ಲ. ಆಕೆ ಹೇಳಿದ್ದ ನೋಡು. ಏನಾರ ಒಂದು ಹೇಳ್ಕೊಂತ ಮಂದಿ ತಲಿ ಕೆಡ್ಸಾಕ್ ನಿಂತು ಬಿಡ್ತಾರ ಬೆಂಡ್ಲಿ ಊರ್ ಬಿಡಾಡಿ. ಪಾಪ ನನ್ನ ಗಂಡ ಎಟ್ಟು ಚಲೋ ಅದಾನು. ಸುಳ್ಳ ಸುಳ್ಳ ಹೇಳಿ ನೋಡಕಿ ನಿರ್ಮಿ. ಆಕಿ ಕೂಡ ಮಾತಾಡೋದಿಲ್ಲ ತಡಿನ. ಇನ್ನೊಮ್ಮೆ ಏನಾರ ನಮ್ಮ ಮನೆ ಕಡೆ ಬರ್ಲಿಕ್ಕೆ ಹೇಳ್ತಾನೆ, ಆಕಿ ನೆಟ್ಟಗೆ ಹೇಳ್ ಕಳಿಸ್ತೇನೆ ಬೆಂಡ್ಲಿಗೆ ಆಕಿಗೆ. ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.